ಮೇಡಮ್, ನಿಮ್ಗೆ ಹಗ್ಗ ಅಂದ ತಕ್ಷಣ ಏನ್ ನೆನಪಾಗುತ್ತೆ?
ನ್ಯಾಚುರಲಿ ನನಗೆ ಅವ್ರು ಹೇಳ್ದಂಗೆ ನೀರ್ ಸೇದೋದು, ಇಲ್ಲಾಂದ್ರೆ ನಾವು ಆಟ ಆಡ್ತಾ ಇದ್ವಲ್ಲ, ಒಬ್ಬರನ್ನ ಕಟ್ಬಿಟ್ಟು ಸುತ್ಬಿಟ್ಟು ಬಿಡೋದು ಆ್ಯಂಡ್ ಆಲ್, ಆ ಥರದ ಗೇಮ್ಸು, ಆ ಥರದ್ದೆಲ್ಲ ನೆನಪು.
ಸ್ಕಿಪ್ಪಿಂಗ್, ಅದನ್ನು ಹಗ್ಗನೇ.
ಸ್ಕಿಪ್ಪಿಂಗು ಎಲ್ಲ ಅದೇ. ಸೊ ಪಾಸಿಟಿವ್ ಆಗಿ ನಾನು ಹಗ್ಗನ ಅಂತ ನಾನು ಅನ್ಕೊಂಡಿರೋದು. ಬಟ್ ಹಗ್ಗ ಅಂತ ಟೈಟಲ್ ಬಂದಿದ ತಕ್ಷಣ ಇವಾಗ ಒಂದಷ್ಟು ಸಿನಿಮಾಗಳು ನಂದು ಹಂಗೆ ಇದೆ, ತಾಯ್ತಾ, ಹಗ್ಗ ಎಲ್ಲ ಏನ್ ಇಷ್ಟು ಡಿಫ್ರೆಂಟ್ ಆಗಿದೆ ಇವ್ರ ಟೈಟಲ್ಸು ಅಂತ. ಸೊ ನಾನು ಇನ್ಫ್ಯಾಕ್ಟ್ ಡಿರೆಕ್ಟರ್ನ ಕೇಳೋದು, ಸರ್ ಹಗ್ಗ ಏನಕ್ಕೆ ಹಗ್ಗ ಅಂತ. ಬಟ್ then ಕತೆ ಎಲ್ಲ ಹೇಳಬೇಕಾದ್ರೆ ಅದ್ರ ಇರುವಂಥ ಪ್ರಾಮುಖ್ಯತೆ ಗೊತ್ತಾದ್ಮೇಲೆ ಎಸ್, ಹಗ್ಗ is apt perfect title ಸಿನಿಮಾಗೆ ಅಂತ ಹೇಳ್ಕೊಂಡು. ಬಟ್ ಅದೇ ಒಂದು ಕ್ಯೂರಿಯಾಸಿಟಿ ಬಂದಿದೆ. ಬೇರೆ ಟೈಟಲ್ ಇದ್ದಿದ್ರೆ ಇಷ್ಟು ಕ್ಯೂರಿಯಾಸಿಟಿ ಇರ್ತಿರ್ಲಿಲ್ವೇನೋ.
Correct, correct.
ಈಗ ಹಗ್ಗ ಅಂತ ಇರೋದಕ್ಕೆ ಏನಕ್ಕೆ ಹಗ್ಗ, ಅದೇನು? ಈಗ ನಾವು ಪ್ರೆಸ್ ಮೀಟ್ಗಳಲ್ಲೇ ಎಷ್ಟು ಕ್ವೆಶನ್ಸ್ ಕೇಳ್ತಾರೆ ಅಂದ್ರೆ, ಆದ್ರೆ ನಮ್ಮ ಡೈರೆಕ್ಟರ್ ಏನು ಬಿಟ್ಕೊಡಲ್ಲ, <laughs> ಸ್ವಲ್ಪನೂ ಬಿಟ್ಕೊಡಲ್ಲ.
ನಮಗೂ ಬಿಟ್ಕೊಡ್ಬೇಡಿ ಅಂತ ಸ್ಟ್ರಿಕ್ಟ್ ಆಗಿ ಹೇಳಿ ಬೇರೆ ಕಳ್ಸಿದ್ದಾರೆ.
ಅವಿನಾಶ್ ಅವರು.